ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚೈತ್ರಾ ಕುಂದಾಪುರ ಅವರಿಗೆ ಗಂಡು ಮಗುವೇ ಜನನವಾಗುತ್ತೆ ಎಂಬುದು ಆ, ಎಲ್ಲಾ ಕಡೆ ಓಡಾಡ್ತದೆ ವಿಚಾರ, ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂತದ್ದು. ಯಾಕೆಂದ್ರೆ ಇತ್ತೀಚೆಗಷ್ಟೇ ಏನೊಂದ್ ಮೂರ್ ದಿನ ಆಗಿರ್ಬೋದು ಅಷ್ಟೇ ಚೈತ್ರಾ ಕುಂದಾಪುರ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು, ಅವರು ಮದುವೆ ಆಗಿರುವುದೇ ಜ್ಯೋತಿಷಿನ. ಅವರು ಹೆಸರು ಕಂಪ್ಲೀಟ್ ಆಗಿ ನೋಡೋದಾದ್ರೆ ಶ್ರೀಕಾಂತ್ ಕಶ್ಯಪ್ ಅಂತ. ಒಳ್ಳೊಳ್ಳೆ ಪೂಜೆಗಳನ್ನ ಇಲ್ಲಿ ತನಕ ಮಾಡಿದ್ದಾರೆ. ಸಾಕಷ್ಟು ದೇವರ ಬಗ್ಗೆ ಅಪಾರವಾದಂತ ಧ್ಯಾನ, ಭಕ್ತಿ, ಗೌರವ ಕೂಡ ಇದೆ. ಫ್ಯೂಚರ್ನಲ್ಲಿ ಚೈತ್ರಾ ಕುಂದಾಪುರ ದಂಪತಿಗೆ ಗಂಡು ಮಗುವೆ ಆಗುತ್ತಂತೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ. ಚೈತ್ರ ಅವರಿಗೆ ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಬರ್ತಾ ಇದೆ. ಅದ್ಭುತವಾಗಿ ಮೇಕಪ್ ಅನ್ನು ಕೂಡ ಮಾಡಿಸ್ಕೊಂಡು ಮದುವೆಯಲ್ಲಿ ಸಹ ಮಿಂಚಿದ್ರು. ಜಾಹೀರಾತು ಆಫರ್ಸ್ ಅಂತೂ ತುಂಬಾನೇ ಬರ್ತದೆ. ಮತ್ತೆ ರಿಯಾಲಿಟಿ ಶೋ ಒಂದು ಮುಗಿಸಿದ್ದಾರೆ. ಇನ್ನ ಯಾವ್ದಾದ್ರು ರಿಯಾಲಿಟಿ ಶೋ ಆಫರ್ ಬಂದ್ರೆ ಖಂಡಿತವಾಗಿಯೂ ಕೂಡ ಭಾಗಿಯಾಗ್ತಾರೆ. ಮದುವೆ ಬಳಿಕವೂ ಕೂಡ ನಟನೆ ಆಗಿರ್ಬೋದು, ಶೂಟಿಂಗ್ ಅಂತ ಅವರು ಕೂಡ ಬ್ಯುಸಿ ಆಗಿರ್ತಾರೆ. ಚೈತ್ರ ಕುಂದಾಪುರ ಎಲ್ಲಾ ರೀತಿಯ ಸಪೋರ್ಟ್ ಪತಿಯ ಕಡೆಯಿಂದ ಇದೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಈ ರೀತಿಯ ಹೊಂದಾಣಿಕೆಯಿಂದ ನಿಜಕ್ಕೂ ಕೂಡ ಬಾಳ್ವೆ ಜೀವನ ಚೈತ್ರ ಕುಂದಾಪುರ ಅವರು ನಡ್ಸ್ಕೊಂಡೋದ್ರೆ ಅವರ ಇಷ್ಟಪಡುವಂತ ಮನಸ್ಸುಗಳು ಅಭಿಮಾನಿಗಳಿಗೆ ಇನ್ನಷ್ಟು ಖುಷಿ ಆಗುತ್ತೆ. ಚೈತ್ರ ಕುಂದಾಪುರ ಅವರು ನೋಡ್ಬೇಕು, ಸಿನಿಮಾಗಳಲ್ಲಿ ಯಾವ್ದಾದ್ರು ಒಂದು ಸೈಡ್ ಪಾರ್ಟ್ ಮಾಡಿದ್ರೆ ಜನರಂತೂ ಖುಷಿ ಪಡೋದು ಗ್ಯಾರಂಟಿ.